ಹರೇ ಶ್ರೀನಿವಾಸ. ಒಂದು ಭಾವಗೀತೆ ಹಾಡ್ತಾ ಇದ್ದೀನಿ. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ ಜೋ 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 ಜೋ. ಅತ್ತಿತ್ತ ನೋಡದಿರು ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ ಜೋ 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 ಜೋ. ಸುತ್ತಿ ಹೊರಳಾಡದಿರು ಮತ್ತೆ ಹಠ ಮಾಡದಿರು, ಸುತ್ತಿ ಹೊರಳಾಡದಿರು ಮತ್ತೆ ಹಠ ಮಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ ಜೋ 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 ಜೋ. ಮಲಗು ಚೆಲ್ವಿನ ನಿಧಿಯೇ, ಮಲಗು ಒಲ್ಮೆಯ ಸಿರಿಯೇ, ಮಲಗು ತೊಟ್ಟಿಲ ನಿಧಿಯೇ ದೇವರಂತೆ. ಮಲಗು ಚೆಲ್ವಿನ ನಿಧಿಯೇ, ಮಲಗು ಒಲ್ಮೆಯ ಸಿರಿಯೇ, ಮಲಗು ತೊಟ್ಟಿಲ ಸಿರಿಯೇ ದೇವರಂತೆ. ಮಲಗು ಮುದ್ದಿನ ಗಿಣಿಯೇ, ಮಲಗು ಮುತ್ತಿನ ಮಣಿಯೇ, ಮಲಗು ಚಂದಿರ ನೂರಿಗೆ ಹೋಗುವೆಯಂತೆ, ಮಲಗು ಚಂದಿರ ನೂರಿಗೆ ಹೋಗುವೆಯಂತೆ, ಮಲಗು ಚಂದಿರ ನೂರಿಗೆ ಹೋಗುವೆಯಂತೆ. ಅತ್ತಿತ್ತ ನೋಡದಿರು ಹತ್ತು ಹೊರಳಾಡದಿರು, ನಿದ್ದೆ ಬರುವಳು ಕದ್ದು ಮಲಗು ಮಗುವೆ ಜೋ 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 ಜೋ. ತಾರೆಗಳ ಜರತಾರಿ ಅಂಗಿ ತೊಡಿಸುವರಂತೆ, ತಾರೆಗಳ ಜರತಾರಿ ಅಂಗಿ ತೊಡಿಸುವರಂತೆ, ಚಂದಿರನ ತಂಗಿಯರೋ ನಿನ್ನ ಕರೆದು. ತಾರೆಗಳ ಜರತಾರಿ ಅಂಗಿ ತೊಡಿಸುವರಂತೆ, ಚಂದಿರನ ತಂಗಿಯರೋ ನಿನ್ನ ಕರೆದು. ಹೂವ ಮುಡಿಸುವರಂತೆ, ಹಾಲ ಕುಡಿಸುವರಂತೆ, ವೀಣೆ ನುಡಿಸುವರಂತೆ ಸುತ್ತ ನೆರೆದು, ವೀಣೆ ನುಡಿಸುವರಂತೆ ಸುತ್ತ ನೆರೆದು, ವೀಣೆ ನುಡಿಸುವರಂತೆ ಸುತ್ತ ನೆರೆದು.
ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ. ಜೋ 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 ಜೋ.